ಆಯ್ತಾ ಅಡುಗೆ?
ಹ್ಞೂ, ಆಗದಕ್ಕ, ಹೋಗಿ ತೊಳ್ಕೊ ಬರಗಿ. ಹಳದಲ್ಲಿ ನೀರ್ ಕದವೆ, ಹೋಗಿ ತೊಳೆಯಕ್ರಿ.
ಏನು ಸಾರು ಮಾಡಿದ್ದಿ?
ಒಣಗನೆ ಸೊಪ್ಪು ಕುಯ್ಕ ಬಂದಿದೆ ನೆನೆ ದಿವಸ, ಅದನ್ನೇ ಹುಳ್ಳಿಕಾಳನ್ನು ಹಾಕಿ ಚೆನ್ನಾಗಿ ಬೇಯಿಸಿ ಒಗ್ಗರಣೆ ಮಾಡಿ ಬಸ್ಸಾರು ಮಾಡಿ ನಿಕ್ಕತ್ ಹೋಗಿ.
ಓ ಹೋಗವ್ವ, ಅದೇನು ಮಾಡಿದ್ಯೋ?
ಸಾರು ಗಮ್ಗ ಹೊಡ್ತಾ ಕೂತದೆ, ಬೀದಿಲೆಲ್ಲವ ನೋಡಲಿ ಹೆಂಗಮ್ಮಂತಿರೋದು.
ಅದೇ ನೀನು ಮಾಡಿರೋದಲ್ವ, ನೀನೇ ಒಪ್ಕೋಬೇಕು ಅಷ್ಟೇ. ಏನು ಗಮ್ಮಂತಿದ್ದದು ಏನೋ, ಏನು ತಗದೇನು ಒಂಚೂರು ಚೆನ್ನಾಗಿ ಮಾಡಕ್ಕೆ ಬರೋಕಿಲ್ಲ ಏನಿಲ್ಲ.
ಮಾಡ ಅಚ್ಚುಕಟ್ಟಾಗ ಅದೇ ಹೋಗಿ ಉಣ್ಣೋಗಿ, ಸುಮ್ಮನೆ ಬಾಯಿ ಮುಚ್ಕೊಂಡು ಹಾಡ್ಬೇಡಿ ನೀವು. ಮಾಡೋದು ಮಾಡಿ ಮಡ್ಗಿವ್ನಿ, ಉಣ್ಣೋದು ಬಿಡೋದು ನಿನ್ಗೆ ಇಷ್ಟು ಬಿಟ್ಟಿದ್ದು ಕಣಪ್ಪ. ಸುಮ್ಮನೆ ನನ್ನ ತಲೆ ತಿನ್ಬೇಡ. ಮಾಡೋದಲ್ದರೆ ನಿನ್ ಕೈಲಿ ಮಾತ್ಕೊಳ್ ಬೇರೆ ಕೇಳಬೇಕು. ಇದೊಳ್ಳೆ ಹಣೆ ಬರಾಗೋಯ್ತಾರೆ, ಮಾಡ್ಕೊ ಉಣ್ಣಿ. ನಿಮ್ಗೆ ಇಷ್ಟ ಆಗ್ದಾರೆ ನಿಮಗೆ ಸುಮ್ಮನೆ ನಮ್ಗೆ ತಲೆ ತಿನ್ಬೇಡಿ. ನಮಗೆ ಇಷ್ಟ ಆದ್ರೆ ಉಣ್ಣಿ, ಇಲ್ದಾರೆ ಸುಮ್ಮನೆ ಇದ್ಬಿಡಿ. ತಗ ನಮ್ಮ ತಲೆ ಯಾಕಂಗೆ ಕೆಡ್ಸಿರಿ ಹಂಗೆ? ಕಷ್ಟಪಟ್ಟು ಮಾಡೋದಲ್ದನೆ ಒಂದು ಇವ್ರು ತಗೋ ನನ್ನ ಮಾತ್ಕೊಳ್ ಬೇರೆ ಕೇಳಬೇಕು. ಅಲ್ಲ, ಅಷ್ಟು ಚೆನ್ನಾಗದ ಸಾರು ಉಣ್ಣಕ್ಕಿಂತ ಮುಂಚೆಗೆ ಹೇಳ್ಬಿಡ್ತೀಯ, ಚೆನ್ನಾಗಿ ಮಾಡಕ್ಕಿಲ್ಲ ಚೆನ್ನಾಗಿ ಮಾಡಕ್ಕಿಲ್ಲ ಅಂತವ. ಅದೇ ಕಂಡವ್ರ ಮನೆ ಸಾರು ನಿಂತ್ಕೊಂಡು ಏನೋ ಹಂಗೆ ಮಾಡತ್ತಾನೆ. ಆ ನಾಗಕ್ಕನ್ ಕೂಟೆ ಜಗಳದ ಪಿಳಗ್ ಮಾಡಿದೆ ನೀನು. ಅಷ್ಟು ಉಂಡ್ಬಿಟ್ಟು ಹೇಳ್ಬೇಕು ಚೆನ್ನಾಗದೆ ಚೆನ್ನಾಗಿಲ್ಲ ಅಂತ. ನೋಡಕ್ಕಿಂತ ಮುಂಚೆಗೆ ಹೇಳ್ಬಿಡ್ತಾನೆ ಚೆನ್ನಾಗೇ ಇಲ್ಲ ಅಂತ. ಅದು ಹೆಂಗೆ ಗೊತ್ತಾಗ್ಬಿಡ್ತಾ ಕಡೆ, ನೋಡು ಇಲ್ಲ ರುಚಿನ ನೋಡ್ದಾದ್ಮೇಲೆ ಚೆನ್ನಾಗದೆ ಸಾರು ಅಂತವ. ಚೆನ್ನಾಗಿಲ್ಲ ಚೆನ್ನಾಗದೆ ಎಲ್ಲನೂ ಹೇಳ್ಬಿಡ್ತಾನೆ ನೀವು ಉಣ್ಣಕ್ಕಿಂತ ಮುಂಚೆಗೆ.
ಆಯಿತು, ಸುಮ್ಮನೆ ಇರು ಈಗ, ತಲೆ ತಿನ್ಬೇಡ, ಆಮೇಲೆ ಉಣ್ತೀನಂತೆ.
ಹೊಸ ಬಿಟ್ಕೊಂಡು ನಾನು ಹೋಯ್ತೀನಿ. ಉಂಡ್ರೆ ಹುಣ್ಣು, ಉಂಡರಿ ಇಕ್ಕ ಉಣ್ಬೇಕಾಯ್ತದೆ. ನಿಮ್ಮ ಜೊತೆ ಅರ್ಧಾಡ್ಕೊಂಡು ಕುತ್ಕೊಳಕ್ಕಾಯ್ಕಿಲ್ಲ ನನಗೆ. ಹೊಸ ಹೊಡ್ಕೊಂಡು ಹೊಲ್ತಕ್ ಹೋಗ್ಬೇಕು. ಇಕ್ಕ ಉಣಿ. ಮಳೆ ಹೊತ್ತು ಬೇರೆ ಏನು ಮಾಡೆಲ್ಲ ಗೋವಾಕೊಂಡು ಕೂತದೆ.
ಹೋಗು ಹೋಗು, ಇಕ್ಕ ಉಣ್ತೀನಂತೆ.
ನೀವು ಎಲ್ಗೋದಿರಿ?
ಎಲ್ಲೋ ಹೋಗ್ಬೇಕು ಅಂತ ಹೇಳಿಲ್ವಾ, ಹೋಗಟ್ಕೊಂಡು.
ಹ್ಞೂ, ಇವತ್ತು ಒಂದು ದಿವಸ ಅಷ್ಟೇ ನಾನು, ನಾಳೆಯಿಂದ ನಾನು ಹೋಗ್ತಿರ ನಾನು. ನೀವು ಊರು ಊರು ಸುತ್ಕೊಂಡು ನಿಂತ್ಕೊಂಡು ನೀನು, ನಾನು ಹೋಯ್ತೀನಿ ಹೊಲ್ತಕ್ಕೆ. ಇವತ್ತು ಒಂದು ದಿವಸ ಅರ್ಜೆಂಟ್ ಕೆಲಸ ಅಂದಿದ್ಕೆ ಅಷ್ಟೇ. ನಾನಂತೂ ಹೇಳ್ತೇವೆ ನಿಮ್ಮಲ್ಲಿ, ನನ್ನ ನನ್ನ ಇಷ್ಟ ಮಾಡ್ಬೇಡ ನೀನು. ಡೈಲಿ ಡೈಲಿ ಹಂಗೆ ಹೋಯ್ತಿರಲ್ಲ, ಎಲ್ಗಂಗೆ ಓದಿರಿ? ಅಷ್ಟು ಬಾಗೇನು ಹೇಳಿನಿ ರೀ, ಅದೊಂದು ಗದ್ದೆಗಾರೆ ಸಾಂಬಾರು ಸೊಪ್ಪು ಇಕ್ಕೊಳ್ಳೋದ, ಹಸಿ ಸೊಪ್ಪು ಉಪ್ಸಾರು ಸೊಪ್ಪು ಅವೆಲ್ಲನೂ ಅಂತ ಹೇಳಿನಿ. ಕೇಳಕ್ಕೆ ನಾವು ಚೂರ್ನುವೆ ಪಾಠ ಮಾಡಿ ಹೆಂಗೋ ನೀರು ಗೀರ ಹೋಯ್ತಾ ಬತ್ತಾ ಉಯ್ಕೊಂಡು ಹೆಂಗೋ ಇದು ಮಾಡ್ಬೋದು. ಉಪ್ಸಾರು ಸೊಪ್ಪು, ದಂಟಿನ ಸೊಪ್ಪು, ಸಾಂಬಾರು ಸೊಪ್ಪು ಎಲ್ಲನೂ ಆಗ ಉಯ್ಯೋದಕ್ಕನ್ ಮರೆಯ ಮನೆ ಬರ್ಬೇಕಾಯ್ತದೆ ಅಂತ ಅಂದೀವಿ. ಏನತ್ತಾಗ ಒಂದು ಹಾಲೊಂದು ದುಡ್ಡನ್ನೇ ಒಂದು ಹಚ್ಕೊಂಡು ಕೂತಿದ್ದೀರಿ. ಹೋಗಲ್ರಿ ಯಾವ್ದಕ್ಕೂ, ಯಾವ್ದೊಂದಕ್ಕೂ ಒಂದು ಕೆಲಸ ಮಾಡಕ್ಕೆ ಒಪ್ಪಕ್ಕಿಲ್ಲಕಂತ ಹೋಗಪ್ಪ ತಗದು ಏನು ಮಾಡಿಯೋ ಕಾಣಕಂತೆ. ಅಲ್ಲ, ಏನೋ ಚೂರು ಗೊತ್ತಾಗಕ್ಕಿಲ್ವ ನಿಮ್ಗೆ? ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತ ಸುತ್ಕೊ ಬಂದ್ಬಿಟ್ರೆ ಅದದ ಉಪ್ಪು ಎಡೆ ಬಗ್ಗೆ ಹೆಂಗದದು? ಅಣ್ಣ ನೀನೇ ಕೇಳ್ತೀರಿ.
ಏಯ್, ಹೋಗಿ ಈಗ ಇಕ್ಕ ಉಣ್ತೀನಿ ನೀವು. ನಾನು ಅದಕ್ಕೆ ಒಟ ಒಟ ಅಂತಿದೀಯ ನೀನು? ಹೋಗೋದು ಏನು ನೋಡೋಗು ನೀನು, ಹೋಗಿ ಅಟ್ಕೊಂಡು ನಾನು ಉಂಡ್ಬಿಟ್ಟು ಆಮೇಲೆ ಕಡ್ದು ಹೋಯ್ತೀನಂತೆ. ಇದೊಳೆ ಸರಿ ಆಯಿತು ನಿಂದೊಳೆಯ. ಲೇ ಹಂಗ್ತಾನೆಯ ಇವು ನಾಗಕ್ಕೊಂದು ಬೀಗ ಸತ್ತದ್ನಂತೆ.
ಅವ್ರು ಸತ್ತಿ ಹೊಸಿ ದಿವಸ ಆಯ್ತು, ಇದೇನು ಹಿಂಗೆ ಹೇಳ್ತಾ ಇದ್ರಿ? ಆಲೆ ತಿತ್ತೀನಿ ಹೋದ್ ಮಂಗ್ಳಾರಕ್ಕೆ, ಹೋದ್ ಮಂಗ್ಳಾರ ಕಣೆ, ಶುಕ್ರವಾರ ಆಲೆ ತಿತ್ತೀನಿ ಆಯ್ತು ಕಣ್ ಮರಿ.
ಈಗ ಗೊತ್ತಾಯ್ತಾ?
ಅಯ್ಯೋ, ಅಲ್ಲಿ ಯಾರು ಕೊಟ್ಟಂಗೆ ಅಂತಿದ ನಾಗ, ಯಾರೋ ಕೇಳಿದ್ರು ನಾಗ ಕೈಲಿ ಹೋಗಿದ್ದದು ಅಂತ ಹತ್ಕಂಗೆ ಅಂತಿದಪ್ಪ. ಅದೇ ಒಣಕುಟೆ ಅದೆಲ್ಲೋ ನನ್ನ ಬೀಗ ಸತ್ತೋಗಿದ್ದ, ಮಾತಾಡ್ಸ್ಕೊಬರಕ್ಕೆ ಬೀತಿ ಮಾತಾಡ್ಸ್ಕೊಬರಕ್ಕೆ ಹೋಗೋಳೆ ಅಂತವ. ಹ್ಞೂ, ಹಾಗಂಗೆ ಕೇಳಿಸ್ಕೊಂಡೆ ಅಷ್ಟೇ. ಏನೇನು ಅವನೇನು ಮಾತಾಡೋದು, ದುರಂಕಾರದ ಬಡ್ಡಿ ಅದ, ದುರಂಕಾರ ಬಂದು ಸಾಯ್ತಾನೆ ಬಡ್ಡಿ ಅದ, ಮುಳುಗ್ತಾನೆ ಹಂಗೆ. ಅಲ್ಲ ನೋಡು, ಎಲ್ಲಿ ಅಲ್ಲಿ ಇಲ್ಲಿ ಸುತ್ಕೊಂಡು ಕೆಲಸ ಕೇಮೆ ಮಾಡ್ಕೊಂಡು ತಿನ್ನೋಕೆ ಹಿಟ್ಟು ಇಲ್ದಾನೆ, ಇರೋಕೆ ಮನು ಇಲ್ದಾನೆ, ಆ ಬಡ್ಡಿ ಮಕ್ಳಿಗೆ ಯಾವ ಥರ ಪರಿಸ್ಥಿತಿ ಇತ್ತು ಅನ್ನೋದು ನೆನ್ಕಲ್ದಾನೆ ಬಿಟ್ಟು ತಿರ್ಕೆಗಳಂಗೆ ಆಡ್ತಾವಲ್ಲ ತಿರ್ಗ್ ಬಡ್ಡಿ ಇವು. ಅವ್ವ ಅವ್ವ ಅವ್ವ, ಒಳ್ಳೆ ಚಂದಾಗಿ ಬುದ್ಧಿ ಕಲ್ತಾರೆ ಬಿಡು.
ಆಡ್ತಾರ ಅವ್ರಿಗೇನು?
ಏನಾರು ಸಿಕ್ಕರು ಮಾತಾಡ್ಸಳ?
ಇಲ್ಲ ಕಣಪ್ಪ, ಯಾವ ಮಾತು ಇಲ್ಲ, ಕತು ಇಲ್ಲ, ಎಂಥದ್ದು ಇಲ್ಲ. ಯಾವ ಮಾತು ನೋಡಕ್ಕೆ ಏನೂ ಇಲ್ಲ. ಮಾತಾಡ್ರೆ ಮಾತಾಡ್ಲಿ, ಮಾತಾಡಿದ್ರೆ ಇರ್ಲಾಕು. ಏನು ಅವರಿಂದ ಏನು? ಅಯ್ಯೋ ಅಲ್ಲ ಕಣ್ಮರೆಯ, ಬಂದ್ರೆ ಅವ ನಾನು ಹೋಯ್ತಿ, ಅವಳು ಬರ್ತಿದ್ಲು. ಬರ್ದವ್ರು ಇರ್ಲಿ ಬಿಡು, ಯಾರುವೇ ಬರೋದೇ ಬೇಡ.
ಅಷ್ಟೇ ಬಿಡು, ಇನ್ನೇನಿದ್ದದು. ಬಂದ್ರು ಬರಲಿ, ಬರ್ದಾರಿಲ್ಲ ಅಂತ ಯಾರನ್ನ ಕಟ್ಕೊಂಡು ಏನು ಬಡ್ಡಿ ಮಕ್ಕಳನ್ನ ಜಾಸ್ತಿ ಅಂಟಿಸ್ಕೊಂಡಷ್ಟು ನಮಗೆ ತೊಂದರೆ ಸುಮ್ಕಿರು.
ಅಯ್ಯೋ, ಯಾವಳು ಅಂಟಿಸ್ಕೊಂಡು ಏನಾಗಬೇಕಾಗಿತ್ತಪ್ಪ? ಯಾವಳು ಕಟ್ಕೊಂಡು ಏನು ಮಾಡು. ಇನ್ನು ಉಣ್ಣೋದು ನಮ್ಮನೆ, ಇಟ್ಟು ಉಟ್ಕೊಳ್ಳೋದು ನಮ್ಮನೆ ಬಟ್ಟೆ, ಕಂಡವ್ರು ಕಟ್ಕೊಂಡು ನಮಗೇನು? ಯಾವಳನ್ನ ಕಟ್ಕೊಳ್ಳೋದು ಬೇಡ, ಯಾವಳನ್ನ ಅಂಟಿಸ್ಕೊಳ್ಳೋದು ಬೇಡ. ಎಲ್ಲರನ್ನೂ ಹೊರ್ಗಲ್ಸ್ಕೊಂಡು ಹೊರ್ಗಲ್ಸ್ಕೊಂಡು ಅನ್ಭವಿಸಿರೋ ಸಾಕು, ಮಾಡು ಬಂಗವ.
ಮಾತಿಗೆ ತಾಸ್ಬೇಡ, ಕಲಿಸ್ತಾನೆ ಮಗ ಏನು ಕಮ್ಮಿ ಮಗಲ್ಲ, ಸೊಸೆ ಏನು ಕಮ್ಮಿ ಮಗಳಲ್ಲ. ನೋಡ್ಕೊ ಅವ್ರ ಪರಿಸ್ಥಿತಿಯ. ನಾನು ಏನು ಅಂದೆ ಅನ್ನೋ ನೋಡ್ಕೊಳ್ಳಿ ವೀರು ಹೊಸಿಯ ಹೊಸಿ ತಾಳ್ಮೆ ತಗೊಂಡು ನೋಡು, ನಿನಗೆ ಗೊತ್ತಾಯ್ತದೆ ಯಾವ ಥರ ಆಯ್ತದೆ ಅಂದ್ಬಿಟ್ಟು.
ಅಯ್ಯೋ ಮಾರೇ, ನಾನೊಂದು ಮಾತು ಹೇಳೋಣ. ಅವ್ರು ಕೇಳಿ ಬಯಸ್ತಾರೆ ಅಂದ್ಬಿಟ್ಟು ನಾವು ಕೇಳಿ ಬಯಸಿದ್ರೆ ಅವ್ರಿಗೂ ನಮಗೂ ಯಾವುದೇ ಥರದ ವ್ಯತ್ಯಾಸ ಇರೋಕ್ಕಿಲ್ಲ. ಅವ್ರ ಮನೆ ಇಟ್ಟು ಅವ್ರು ಉಣ್ಕೊಂಡವ್ರೆ, ನಮ್ಮ ಮನೆ ಇಟ್ಟು ನಾವು ಉಣ್ಕೊಂಡಿವಿ. ಅದ್ರಲ್ಲಿ ಏನು? ಯಾವಳ ಸವಾಸ ಕಟ್ಕೊಂಡೇನು, ಯಾರು ಸವಾಸ ಕಟ್ಕೊಂಡೇನು? ತಪ್ಪೇ ಹೋಯ್ತು ಬಿಡು ಎಲ್ಲವ. ಹಾಂ, ಎಲ್ಲ ತಪ್ಪೋಯ್ತು. ನಮ್ಮ ಭಂಗ ಮಾಡ್ಕೊಳ್ಳೋದು ನಾವು ಇರೋದು, ಅದಕ್ಕೆ ತಲೆಗೆಡ್ಸ್ಕೋಬೇಕು.
ಅಷ್ಟೇ ಕಣವ, ನನಗೂ ಅದೇ ಬೇಕಾಗಿರೋದು. ಹೇಳಿದ್ರು ನನ್ನ ಮಾತ ಕೇಳ್ದಾನೆ ಏನು ಅಂಟಿಸ್ಕೊಂಡು ಕುಂತಿದ್ದೇವ್ರು ಎಲ್ಲರೂ ತಲೆಗೆ. ಒಟ್ಟು ಸರಿಯಾಗಿ ಕಲ್ಸಿದ್ರು ಕದ್ ಬಿಡು, ಕಲ್ಸೋದು ಕಲಿಸ್ತಾ ಬಡ್ಡಿ ಹಾಕ್ಳು. ಎದ್ರು ಬದ್ರು ಕುತ್ಕೋತಾನೆ, ಏನಣ್ಣ ಅನ್ನಕ್ಕಿಲ್ಲ, ತಿರ್ಗಿ ನೋಡಕ್ಕಿಲ್ಲ. ಎಂಥ ದುರಂಕಾರ ಬಂದಿರೋದು ನೋಡ ಬಡ್ಡಿ ಅದನ್ಗೆ ಅವನಿಗೆ. ಕೊಡ್ಗು ಕೊಂಗ ಮಲೆ ಅನ್ಕೊಂಡು ತಿರ್ಕೊಂಡು ನಿಂತಿದ್ದ ಕೆಲಸ ಮಾಡ್ಕೊಂಡು. ಇವತ್ತು ನಮಗೆ ಮೀಸೆ ತಿರುಗ್ತಾನಲ್ಲ, ಮನೆ ಕಟ್ಕೊಬಿಟ್ಟಿನಿ ಅಂದ್ಬಿಟ್ಟು.
ಕಟ್ಸ್ಕೊಡ್ನಿಲ್ಲ ಅಂದ್ರೆ ಗೊತ್ತಾಗೋದು ಅಣ್ಣನಿಗೆ. ಕಟ್ಸ್ಕೊಡ್ನಿಲ್ಲ ಅಂದಿದ್ರೆ ಗೊತ್ತಾಗೋದು. ಏನು ಮಾಡಿ?
ಏನೋ ಹೊರ್ಕತ್ತಿದಪ್ಪ, ಅದೇನೋ ಬರ್ಸ್ಕೊಬಿಡ್ತೀವಿ ಮನೆಯ, ನನ್ನ ಸೊಸೆ ಹೆಸ್ರಿಗೆ ಬರ್ಸ್ತೀನಿ, ದುಡ್ಡು ಕೊಟ್ಬಿಡ್ತೀವಿ ಅಂತ ಕೇಳಿಸ್ಕೊಳ್ಳಿ ನಾನು ಅಂದ್ಬಿಟ್ಟು. ನಾನು ಕಿವಿಗೆ ಹಾಕೊಳ್ಳಿವಲ್ಲ ಅವೆಲ್ಲನೂ.
ಅಯ್ಯೋ, ಅವ್ರು ಕೊಟ್ರೆ ಎಷ್ಟು, ಬರ್ಸ್ಕೊಂಡ್ರೆ ಎಷ್ಟು, ಬಿಟ್ರೆ ಎಷ್ಟು, ನಮ್ಗೇನು ಬರ್ತಿತ್ತು? ನೀವು ಯಾರ್ದು ಮಾತಾಡಕ್ಕೆ ಹೋಗ್ಬೇಡಿ. ಏನಾದ್ರು ಮಾತಾಡ್ಲಿ ಅಂದ್ಬಿಟ್ಟಂಗೆ ಆಡ್ತಾನೆ.
ನನಗೆ ಯಾಕ್ಲೇ ಬೇಕು ಅವೆಲ್ಲವ? ನಾನು ಮಾತಾಡೋಕ್ಕಿಲ್ಲ ಕಲೆ, ನಾನಂತೂ ಯಾವ ಸುದ್ದಿನೂ ಮಾತಾಡೋಕ್ಕಿಲ್ಲ ನಾನು.
ಅಷ್ಟು ಮಾಡಿ ಒಳ್ಳೇದು ಕತೆ. ಮಾತಾಡಿ ಏನು ಬರ್ತಿತ್ತು?
ಅವ್ವ.
ಏನ್ಲೇ?
ಯಾಕೋ ಕಣೆ ಮೀಕೆ ಎದ್ದಿಲ್ಲ ಕಣವ, ಮನ್ಬಿಟ್ಟವಳೆ ವನಜ.
ಯಾಕೆ, ಏನು ಸರಿಲ್ಲ?
ಇದೇನೋ ಕಣೆ ಕಣವ, ಯಾಕೋ ಸುಸ್ತು ಸಂಕಟ ಹಂಗೆ ಹಿಂಗೆ ಅನ್ಕೊಂಡು ನೆನ್ನೆಯಿಂದನೂ ಊಟನೂ ಮಾಡಿಲ್ಲ, ಮೀಯಕ್ಕೂ ಎದ್ದಿಲ್ಲ, ಸುಸ್ತಾಗಿ ಕೂತವಳೆ. ಆಯ್ತು ತಿರ್ಗಾ ಕೇಳಲ್ಲ, ಸರಿ ಆಯ್ತದೆ. ಹೇಳೋರಿಲ್ಲ ಕೇಳೋರಿಲ್ಲ ಅನ್ಕೊಂಡು ತಿರ್ಗಾ ಕೇಳು. ಅಲ್ಲಿ ಆ ಜಾಗ ಚೆನ್ನಾಗಿದೆ, ದೊಡ್ಡ ಕಾವಲೆ ತಾವು. ಆ ಇವಳನ್ನ ಕಟ್ಕೊಂಡು, ಆ ಮಾದೇವನ ಎತ್ತಿ ಕಟ್ಕೊಂಡು ಕಾವಲೆ ಏರಿ ಮೇಲೆ, ದೊಡ್ಡ ಕಾವಲೆ ಮೇಲೆ ಏರಿ ಮೇಲೆ ಹೋಯ್ತಿದ್ಲ. ದಿವಸ ಎಲ್ಲಿಗೆ ಹೋಯ್ತಿದ್ಲು ನೆನ್ನೆ ಮನೆ ದಿವಸ? ಅಯ್ಯೋ, ಅದೇನೋ ಸೌದೆ ಆಯ್ಕ ಬರೋದು ಅನ್ಕೊಂಡು ಕರ್ಕೊ ಹೋಗಿದ್ಲಂತೆ ಅವಕ್ಕ. ಬಂದಾಗಿಂದ ಏನು ಬಂದು ಅಡುಗೆ ಮಾಡ್ಕೊಟ್ಲು, ಈಗ ಕೊಟ್ಲು, ಉಂಡೆ. ಉಂಡ್ಬಿಟ್ಟು ಒತ್ತರೊತ್ತಿಗೆ ಅಲೆ ಇನ್ನು ಮೇಕೆ ಎದ್ದೇ ಇಲ್ಲ.
ತಿರುಗ್ಬೇಕು ಅವಳು, ತಿರುಗ್ಬೇಕು. ನಾವೇ ಹೋಯ್ಕಿಲ್ಲ ಅತ್ತಾಗೆಲ್ಲವ, ಎಣಪಣ ಸುಡ್ತಾರೆ ಅನ್ಬಿಟ್ಟು ಹೋಗ್ಬೇಕು ಅವಳು ಕತ್ ಹೋಗು. ಏನು ಹೇಳ್ಮೆ ಕೇಳ್ಮೆ ಇದ್ರೆ ಆಯ್ತದಾಕು ನಿಮ್ಗೆ ಯಾವ್ದು ಇಲ್ವಲ್ಲ. ಹೇಳೋರಿಲ್ಲ ಕೇಳೋರಿಲ್ಲ, ಎಲ್ಲ ನಿಮ್ ನಿಮ್ ಇಷ್ಟ ಬಂದಂಗೆ ಆಗೋಗದಲ್ಲ. ಹೋಗಿ ಏನಾರು ಮಾಡ್ಕೋಗುರ್ಲ, ನಮ್ನೆ ಕೊಟ್ಟೆ ಉರ್ಸಿರಿ.
ಬವ್ವ ನೋಡೋದೇನು ಮೇಕೆ ಎದ್ದಿಲ್ಲ, ಸುಸ್ತು ಪಡ್ತಾ ಕುಂತಾವಳೆ. ಮೇಕೆ ಎದ್ದಿಲ್ಲ ಕಣವ, ಏನು ವಾಂತಿ ಸುಸ್ತು ಸಂಕಟ ಅಂತ ಹೆಂಗೆ ಹೆಂಗೆ ಆಡ್ತಾ ಕುಂತಾವಳೆ. ಒಂದು ಸೋಕ್ನಾರ ತಗೊಳ್ಳಿ ಬಾಯ್ಲಿ.
ನಡಿ ನಡಿ, ನೀರೊಲೆ ಗುರಿ ಹಾಕ್ಬಿಟ್ಟು ಒಂದು ನಾ ಕೆಂಡ ಉದುರ್ಸ್ಲ, ನೋಡ ಸೋಪ್ ತೆಗ್ಯದ.
ಇಷ್ಟೊತ್ತಿನಲ್ಲಿ ಏನು ಮಾಡಕ್ಕೆ ಸೋಕ್ ತೆಗ್ದಿಲ್ಲ? ಒಲೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಲೆ. ಅದಕ್ಕೆ ಬೇಕಾದ್ರೆ ತೆಗಿವಂತೆ ಸೋಕಿ ಕೈಗೆ ಹೋಗೋ, ಇಂಜೆಕ್ಷನ್ ಮಾಡಿಸ್ಕೊಬರೋಕು ಡಾಕ್ಟ್ರು ಬಂದವ್ರೆ ಕಂತೆ.
ಕ್ಲಿನಿಕ್ ಓಪನ್ ಆಗಿದದ್ಲ?
ಹ್ಞೂ, ಓಪನ್ ಆಗತ್ತೆ ಕಣವ.
ಹೋಗಿ ನೋಡೋಗು, ನೋಡ್ದ ಇಲ್ವಾ?
ತೆಗ್ದವ್ರೆ ಕಣವ.
ಅದ್ ಕರ್ಕೊಂಡು ಹೋಗ್ಬಿಟ್ಟು ಮಾಡ್ಸಕಾಯ್ತು ಒಂದ್ ಇಂಜೆಕ್ಷನ.
ಎದಳ್ಸುರು ಎದಳ್ತಿಲ್ಲ, ಅದಕ್ಕೆ ಬಂದೆ ನಿಂತಕ್ಕೆ ಕರೆದ ಅಂದ್ಬಿಟ್ಟು.
ನಡಿ ನಡಿ, ಬತ್ತಿ ನಡಿ.
ಹ್ಞೂ, ಸರಿ ಆಯಿತು ಬವ್ವ, ಮತ್ತೆ ಬೈ, ಈಗಲೇ ಹೋಗದ ಹೇಳ್ಸ್ಪ.
ಬತ್ತಿ ನಡಿಲ. ಅಲ್ಲ, ಸುಖದವಲ್ಲ, ಕಷ್ಟವ ಆದ್ರೆ ಬಂದ್ಬಿಡ್ತಾರೆ. ಅಲ್ಲ, ಅವತ್ತು ಅಷ್ಟು ಅಪ್ಪ ತಂದಾನೆ ಮೀನ, ಎತ್ತಿ ಇಳ್ಕಕ ಆಗದಷ್ಟು ಮಟ್ಟಿಗೆ. ಅದು ಎಲ್ಲಿ ಸಿಕ್ತ ಕಣೆ, 6 ಕೆಜಿ ಇತ್ತು, 7 ಕೆಜಿ ಇತ್ತು. ಉಜ್ಜುತ್ತಾ ಕುಂತಿದ್ರು ಇಬ್ರು ಸೇರ್ಕೊಂಡು. ಈ ನನ್ನ ಮಗ ಏನು ಸಾಮಾನ್ಯದ ನನ್ನ ಮಗ ಅಲ್ಲ. ಬವ್ವ ಉಂಡುಟೋಗುವೆ ಅಂತ ಒಂದು ಮಾತನ್ನಿಲ್ಲ. ಅವಳಂತೂ ಬಿಟ್ಟಾಕು, ಅವಳು ನಮ್ತ ಕಿತ್ಕೊಂತಿನ್ನೋಳು. ಅವಳು ಮಾತಾಡ್ತಿತ್ತಿಲ್ವಲ್ಲ, ಇವನರ್ ಕರೇನ ಈಗ ಬಂದವನೆ.
ಅಯ್ಯೋ, ಹೋಗತ್ತಾಗ ಇನ್ನೇನು ಮಾಡಿಯೇ? ಮನೆ ಮುಂದೆ ಬಂದವನೇ ಕಷ್ಟ ಅನ್ಕೊಂಡು ಹೋಗತ್ತಾಗೆ. ಅದೇನು ನೋಡೋಗು, ಉಂಡಿದಾಳ ಇಲ್ವೋ, ಏನಾರು ಒಂಚೂರು ಇದ್ರೆ ತಗೊಂಡೋಗಿ ಊಟನೇ ಕೊಟ್ಬಿಟ್ಟು ಬರೋಗತ್ತಾಗೆ.
ಮುಂದಾಗ ನೋಡ್ಕೊಬತ್ತೀನಿ ತಡೀರಿ, ಯಾಕೆ ಮನೆಗಿದ್ದಾಳು ಏನು ಅಂತ ಕೇಳ್ಕೊಂಡು ಬಂದು ಉಣ್ತೀನಿ ಅನ್ಬೇಕಾದ್ರೆ ಇಟ್ಟು ಅದೇ ಅನ್ನ ಅದೇ ತಗೊಂಡೋಗಿ ಕೊಡ್ತೀನಿ ಅಂತ. ಸಾರ್ಗೀರೆಲ್ಲ ಅದೆಲ್ಲ ಉಂಡ್ರು ಉಂಡ್ಲಂತೆ.
ಹೋಗಿ ನೋಡೋಗತ್ತಾಗೆ, ಇನ್ನೇನು ಮಾಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.